ಮಧ್ಯಾಹ್ನ ಅದೊಂದು ಸತ್ರ ಮಾಡಿ ಅದರ ನಂತರ ಒಂದು ವೀಕ್ಷಣಾ ಸತ್ರ ಇದೆ. ಒಂದು ಎರಡು ಗಂಟೆ ಇಲ್ಲಿ ಕೆಲವೊಂದು ಪ್ರಕಲ್ಪಗಳನ್ನು ನೋಡೋದು. ಯಾವ್ಯಾವ ಪ್ರಕಲ್ಪಗಳು? ಒಂದು, ಆ ಕೃಷಿ ವಿಜ್ಞಾನ ಕೇಂದ್ರದ ಹಿಂದಿನ ಮಗ್ಲು ನಿಮ್ಮ ಮನೆಯೊಳಗೆ ಮಾಡ್ಲಿಕ್ಕೆ ಬರುವಂಥ ದ್ರಾವಣಗಳು, ಒಂದು ನಲವತ್ತು ಪ್ರಕಾರದ ದ್ರಾವಣಗಳನ್ನು ಯಾವ ರೀತಿ ಮಾಡಬೇಕು ಅಂತ ಅದಕ್ಕೊಂದು ಪ್ರಾತ್ಯಕ್ಷಿಕ ಕೇಂದ್ರವನ್ನು ಅಲ್ಲಿ ಮಾಡೀವಿ, ಅದನ್ನು ನೋಡಿ ಬರ್ಬೋದು. ಅದರ ಪಕ್ಕದೊಳಗ ಒಂದು ಬ್ಯಾಗ್ ಫಾರ್ಮಿಂಗ್ ಅಂತ ಮಾಡೀವಿ. ಅಂದ್ರೆ ನಿಮ್ಮ ಮನೆ ಸುತ್ತಮುತ್ತ ಬದುವಿನ್ಯಾಗ ಹುಲ್ಲು ಇರ್ತೈತಲ್ಲ, ಅದ್ರ ಮ್ಯಾಗ ಸಹಿತ ಚೀಲ ತುಂಬಿಟ್ಟು, ಯಾ ಕಸನ ಭಾಳ ಐತ್ರಿ ಹೊಲದಾಗ ಅಂತಂದ್ರೆ ಅಂದ್ರೆ ಚೀಲದಾಗ ಮಣ್ಣು ತುಂಬಿ ನೀವು ಕೃಷಿ ಮಾಡಿದ್ರಂತಂದ್ರ ಅತಿ ಕಡಿಮೆ ಖರ್ಚಿನೊಳಗ ಚಲೋ ಕೃಷಿ ಹೆಂಗೆ ಮಾಡಕ್ ಬರ್ತೈತೆ, ಅದ್ರದ್ದು ಒಂದು ಪ್ರಾತ್ಯಕ್ಷಿಕೆ. ಆಮೇಲೆ ಗೊಬ್ಬರ ತಯಾರು ಮಾಡುವಂಥ ಘಟಕಗಳಿದಾವೆ. ಆಮೇಲೆ ಅಲ್ಲಿ ಒಂದು ಬಯೋಡೈಜೆಸ್ಟರ್ದಲ್ಲಿ ಟಾಯ್ಲೆಟ್ಟು ಅಂದ್ರೆ ಶೌಚಾಲಯ, ಗೋಶಾಲೆ, ಆಡುಗಳದ ಸಾಕಾಣಿಕೆ ಕೇಂದ್ರ ಮತ್ತು ಕೋಳಿ ಸಾಕಾಣಿಕೆ ಕೇಂದ್ರ, ಇವೆಲ್ಲವುಗಳ ಮಲ ಬಂದು ಗೊಬ್ಬರ ಗ್ಯಾಸಿಗೆ ಬೀಳ್ಬೇಕು. ಗೊಬ್ಬರ ಗ್ಯಾಸ್ನಿಂದ ಸ್ಲರಿ ಬಂದು ಬಯೋಡೈಜೆಸ್ಟರ್ಗೆ ಬೀಳ್ಬೇಕು. ಅದ್ರಾಗ ನೀರು ಬಂತು ಹೊರಗಂತಂದ್ರ ಏನೂ ಖರೀದಿ ಮಾಡಕ್ ಹೋಗ್ಬೇಡ್ರಿ ನೀವು ನಿಮ್ಮ ಮನ್ಯಾಗ. ಅಂಥದ್ದೊಂದು ಘಟಕ ಅಲ್ಲಿ ತಯಾರು ಮಾಡ್ಯಾರ, ಅದನ್ನು ತಾವು ನೋಡ್ಕೊಂಡು ಬರ್ತೀವಿ ಬರುವ ಹೊತ್ತಿನಾಗ. ಅಲ್ಲಿಂದ ಬಂದ ಕೂಡಲೇ ಈ ಗೋಶಾಲೆ ನೋಡ್ತೀವಿ. ಈ ಗೋಶಾಲೆ ಒಳಗೆ ಸುಮಾರು ಒಂದು ಹದಿನೈದು ನೂರು ದನಗಳು ಅದಾವ, ಚಲೋ ಅದಾವ. ಯಾವ ಎಲ್ಲೋ ಪಲ್ವ ಕಾಣಂಗಿಲ್ಲ. ಎಲ್ಲೋ ಕಾಣು ಏನದಾವಲ್ಲ ಅವನ್ನೊಂದು ಕಡೆ ಸ್ವತಂತ್ರ ಕಟ್ಟಿವಿ. ದುರ್ಬಲ ಹಸುಗಳ ಘಟಕ ಅಂತ ಅದೊಂದು ಸ್ವತಂತ್ರ ಮಾಡಿ, ಯಾಕಂದ್ರೆ ವಯಸ್ಸಾಗಿರ್ತಾವು, ಇನ್ನು ಬೇರೆ ಬೇರೆ ಜಡ್ಡಿನ ಕಾರಣದಿಂದ ಅದಾವ, ಅವನು ಸ್ವತಂತ್ರ ಮಾಡಿ. ಕರಗಳ ಘಟಕ ಬೇರೆ, ಹೆಣ್ಗರ ಬೇರೆ, ಹೋರಿಕರ ಬೇರೆ. ಆಮ್ಯಾಗ ಈಚೆ ಕಡೆ ಬಂದ್ರೆ ಅಂದ್ರೆ ಈಗಿನ ಬೆದಿಗೆ ಬರುವ ಅವಸ್ಥಾದೊಳಗೆ ಏನದ ಅವುಗಳ ಘಟಕ ಬೇರೆ. ಆಮ್ಯಾಗ ದೊಡ್ಡ ಹೋರಿಗಳದೊಂದು ಘಟಕ ಬೇರೆ, ಜಡ್ಡು ಬಂದು ದನಗಳ ಘಟಕ ಬೇರೆ. ಆಮ್ಯಾಗ ಮುದುಕಾದ ದನಗಳು ಅದಾವಲ್ಲ, ಜಿರಿಯಾಟ್ರಿಕ್ ಯಾರ್ಡ್ ಅಂತೀವಲ್ಲ, ವಯಸ್ಸಾದವು ಏನದಾವ ಅವಕ್ಕರ್ದೊಂದು ಘಟಕ ಬೇರೆ. ಇಷ್ಟಿದ್ರೆ ಭಾಳ ಚಂದ ಇರ್ತೈತಿ ಅನ್ನೋದಕ್ಕೆ ಇದೊಂದು ಉತ್ತಮ ಗೋಶಾಲೆ ಪ್ರಕಲ್ಪ ನೋಡ್ಬೋದು. ಈ ಗೋಶಾಲೆಯೊಳಗೆ ಈ ಪಂಚಗವ್ಯದಿಂದ, ಸಗಣಿಯಿಂದ, ಮೂತ್ರದಿಂದ, ಹಾಲು, ಮೊಸರು, ಮಜ್ಜಿಗೆ, ತುಪ್ಪದಿಂದ ಏನೇನು ಮಾಡಕ್ ಬರ್ತೈತಲ್ಲ ಅವುಗಳ ಪ್ರಾತ್ಯಕ್ಷಿಕೆಯನ್ನು ಸಹಿತ ನೀವು ನೋಡ್ಬೋದು. ಇಲ್ಲಿ ಗೋಶಾಲೆಗ ಪಕ್ಕದಾಗ ಐತಿ. ಆಮೇಲೆ ಏಳು ಹಸುಗಳ ಸಪ್ತಧೇನು ಮಂದಿರ ಐತಿ. ನಾವು ಜೀವಂತ ಆಕಳನ ಪೂಜೆ ಮಾಡ್ತೀವಿ ದಿನ ಏಳು, ಅವು ಏಳು ಏಳು ಆಕಳ ಸಲುವಾಗಿ ಒಂದು ಮಂದಿರ ಕಟ್ಟಿವಿ. ಏಳು ಬಣ್ಣದ ಹಸುಗಳನ್ನ ಅದ್ರೊಳಗೆ ಕಟ್ಟಿರ್ತೀವಿ. ಮುಂಜಾನೆ ಸಾಯಂಕಾಲ ಪ್ರದಕ್ಷಿಣ ಮಾಡಿದ್ರು ಅಂತಂದ್ರೆ ಮನುಷ್ಯನೊಳಗಿನ ದುಷ್ಟ ವಿಚಾರಗಳು ತಾನ ಕಡಿಮೆ ಆಗ್ತಾವು, ಸಕಾರಾತ್ಮಕ ಶಕ್ತಿ ಹೆಚ್ಚಾಕೈತಿ ಅನ್ನೋದಕ್ಕೆ ನಾವು ವೈಜ್ಞಾನಿಕವಾಗಿ ಮೀಟ್ರ್ ಹಚ್ಚಿ ಅವನ ಆರೋ ಆರೋ ಮೀಟ್ರ್ ಅಂತ ಏನಂತೀವಿ ಅದನ್ನು ಹಚ್ಚಿ ಟೆಸ್ಟ್ ಮಾಡಿ ಅದನ್ನು ಮಾಡಿ. ಆ ನಂತರ ಗೊಬ್ಬರ ತಯಾರಿಕಾ ಘಟಕಗಳದಾವು. ಇಲ್ಲೇ ಪಕ್ಕದಾಗ ಒಂದು ನಾಯಿ ಶಾಲೆ ಐತಿ. ಯಾರ್ಯಾರೋ ಎದುರೆದುರು ಸಾಲಿ ಮಾಡಿದ್ರು, ಅವ್ರ ರಸ್ತಾದ ನಾಯಿಗಳು ಬ್ಯಾಡದು ಭಾಳ ತೊಂದರೆ ಮಾಡಕತ್ತಿದ್ವು, ಕೈ ಮುರ್ಕೊಂಡು ಕಾಲು ಮುರ್ಕೊಂಡು ಏನಿರ್ತಾವು ಅವುಗಳ ಸಲುವಾಗಿ ಇಲ್ಲೊಂದು ನಾಯಿ ಶಾಲೆ ಮಾಡಿ. ಬೇಕಂದ್ರೆ ನೋಡ್ಬೋದು, ಅದೇನು ಕಂಪಲ್ಸರಿ ಇಲ್ಲ. ಒಂದು ನೂರು ನೂರ ಇಪ್ಪತ್ತು ನಾಯಿಗಳು ಅದಾವ ಈಗ ಅದ್ರಾಗ. ಎರಡು ಹೊತ್ತು ಮಸ್ತ್ ಉಣ್ಣಾಕ ತಿನ್ನಾಕ ಹಾಕ್ತೀವಿ, ಏನು ಜಡ್ ಜಪತ್ರಿದ್ರೆ ಉಪಚಾರ ಮಾಡ್ತೀವಿ. ಇಲ್ಲೇ ಇದಕ್ಕೆ ಹತ್ಕೊಂಡಾಯ್ತು ನಾಯಿ ಶಾಲೆ. ಅಲ್ಲಿಂದ ಮುಂದೆ ಒಂದೂವರೆ ಎಕರೆದೊಳಗೆ ಒಂದೂರ ಎಂಬತ್ತು ಬೆಳೆಗಳನ್ನು, ಅದು ಸಾವಿರದ ಇದು ಹೆಂಗೆ ಬರ್ತೈತ್ರಿ ಅದು ಹೆಂಗೆ ಬರ್ತೈತ್ರಿ ಅಂತಾರಲ್ಲ, ನೋಡಿದ್ರೆ ಅಂದ್ರೆ ವಿಶ್ವಾಸ ಅನ್ನಿಸ್ತೈತಿ. ಅದೊಂದು ಅದನ್ನು ಬಿಟ್ಟು ಮುಂದೆ ಹೋದ್ರಂದ್ರೆ ಒಂದು ಎಕರೆ ಒಳಗೆ ಒಬ್ಬ ರೈತ ಆನಂದವಾಗಿ ಬದುಕಿ ಲಕ್ಷ ಎರಡು ಲಕ್ಷ ರೂಪಾಯಿ ಹೆಂಗೆ ಉಳಿಸ್ಬೇಕು ಅನ್ನೋದಕ್ಕೂ ಒಂದು ಎಕರೆಗೆ ಒಂದು ಪ್ಲಾಟ್ ಐತಿ. ಅದನ್ನು ಮುಗಿಸಿದ ಕೂಡಲೇ ಮಗ್ಲ ಗುರುಕುಲ ಐತಿ. ಗುರುಕುಲಕ್ಕೆ ಹೋಗುದಿಲ್ಲ, ಗುರುಕುಲದ ಹುಡುಗರೇ ಇಲ್ಲೇ ಬರ್ತಾರೆ. ನೀವೇನೇನು ಗುರುಕುಲದ ಬಗ್ಗೆ ಕೇಳಿರಲ್ಲ ಅವೆಲ್ಲವುಗಳನ್ನ ಇವತ್ತು ಸಾಯಂಕಾಲ ಪ್ರಸ್ತುತಿ ಪಡಿಸ್ತಾರೆ. ಇಲ್ಲೇ ಏ ಇಲ್ಲೇ ಕುತ್ಕೊಂಡು ಪಾಕಿಸ್ತಾನದೇನು ನೋಡ್ತಾರ್ರಿ, ಅಮೇರಿಕಾದ್ದೇನು ನೋಡ್ತಾರ್ರಿ ಅಂತಿರಲ್ಲ, ಅವೆಲ್ಲ ಇಲ್ಲೇ ಇಟ್ಟಿವಿ ಸಾಯಂಕಾಲ. ಮಕ್ಕಳು ಗುರುಕುಲ ಅಂದ್ರೆ ಹೇಗಿರ್ಬೇಕು ಅಂದ್ರೆ ಈ ಗುರುಕುಲ ಸ್ವಲ್ಪ ವಿಶೇಷ ತಮ್ಗೆ. ಆದ್ರೆ ಎಲ್ಲರ ಮಕ್ಕಳಿಗೆ ಅಡ್ಮಿಷನ್ ಕೊಡೋಕ್ಕಾಗ್ತೈತಿ ಅಂತ ಹಿಂಗೇನು ಯಾರೂ ತಿಳ್ಕೊಬೇಡ್ರಿ. ಸ್ವಲ್ಪ ಮಕ್ಕಳಿಗೆ ಅಷ್ಟೇ ಕೊಡ್ಲಿಕ್ಕೆ ಆಕತಿ, ಎಲ್ಲರಿಗೂ ಕೊಡ್ಲಿಕ್ಕೆ ಆಗೋದಿಲ್ಲ. ಆ ಗುರುಕುಲದ ಪ್ರಸ್ತಿ ಪ್ರಸ್ತುತೀಕರಣನು ಇಲ್ಲೇ ಐತಿ. ಇಷ್ಟಾಗಿ ಉಂಡು ಮಕ್ಕೊಂಡ್ರೆ ಅಂತಂದ್ರೆ ಮತ್ತೆ ನಾಳೆ ಮುಂಜಾನೆ ಎದ್ದು ಮ್ಯೂಸಿಯಂ ನೋಡು, ಅದೊಂದು ಹತ್ತು ಎಕರೆದಾಗ ಐತಿ. ನೀವು ಸಣ್ಣವರಿದ್ದಾಗ ಏನು ಅನುಭವಿಸಿರಿ ಅಂತ ಊರೈತಿ ಅದೇನು ಚಂದಂದು. ಅದು ಮುಗಿಸಿ ನಾಷ್ಟ ಮಾಡಿ ಬಂದ್ರೆ ಅಂದ್ರೆ ಮತ್ತೆ ಬೆಳಗಿನ ಸತ್ರ ಶುರು ಆಗ್ತೈತಿ. ಅದನ್ನು ಮುಗಿಸಿ ಬೆಳಗಿನ ಸತ್ರದೊಳಗೆ ಕೆಲವೊಂದು ನಿರ್ಣಯಗಳನ್ನು ಕೈಕೊಳ್ಳೋದು, ಬರೇ ಕೈಕೊಂಡು ಬಿಟ್ಟು ಬಿಡೋದಲ್ಲ, ಅವನು ಹೋಗಿ ಮನೆಗೆ ಹೋಗಿ ಮಾಡೋದೈತಿ. ನಾವು ಸ್ವಾಮೀಜಿಗಳು, ನಾವು ಮತ್ತು ನೀವು. ಇನ್ನು ನನ್ನ ಕೆಲವು ಮಂದಿ ನಾವು ಒಂದೇ ದಿವಸ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ, ಇಲ್ಲಿ ಎರಡು ದಿವಸ ಆಗಕ್ಕೆ ಹತ್ತಲ್ರಿ ಅಂತ ಕೆಲವು ಮಂದಿಗೆ ಬರ್ಬೋದು. ಪ್ರಯತ್ನ ಮಾಡ್ರಿ. ಬಟ್ಟೆ ಬರೀ ತಂದಿರಲಿಲ್ಲ ಅಂದ್ರೆ ನನಗೆ ಹೇಳ್ರಿ, ನಾ ಚಡ್ಡಿ ಟಾವೆಲ್ಲ ವ್ಯವಸ್ಥೆ ಮಾಡ್ತೀನಿ. ಏನ್ರಿ, ಯಾಕಂದ್ರೆ ನೀವು ಭಾಳ ಹೇಳೋದಾದ್ರೆ ಅದನ್ನ ಹೇಳೋರು, ಅದಕ್ಕಿಂತ ಮತ್ತೊಂದೇನು ಹೇಳಕ್ ಬರುವುದಿಲ್ಲ. ಆಮ್ಯಾಗ ಇದ್ದ ಬಟ್ಟೆ ಅವನ್ನ ತೊಳಿಸಿ ನಿಮಗೆ ಮತ್ತೆ ಒಣಗಿಸಿ ದೌಡ್ ಕೊಡ್ತೀನಿ. ಯಾಕಂದ್ರೆ ನಮ್ಮ ಕಡೆ ಮಷಿನ್ ಅದಾವ ಬಟ್ಟೆ ತೊಳೆಯುವು. ನಾಳೆ ಒಂದು ದಿವ್ಸ ಮಾಡಿ ನಾಳೆ ಮಧ್ಯಾಹ್ನ ಸತ್ರ ಮುಗೀತು ಅಂತಂದ್ರೆ ಇದು ಸಾರ್ಥಕ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವರು ಪ್ಲ್ಯಾನ್ ಮಾಡ್ಯಾರ ಆನಂದ್ ಅವರು. ಅದಕ್ಕೆ ಇಷ್ಟು ಮಾಡೋಣ. ತಯಾರಿ ಐತಲ್ಲ? ಐತಲ್ಲ, ಭಾಳ ರಗಡ್ನ ಐತಲ್ಲ.
ಇರೋ ವ್ಯವಸ್ಥೆ ಐತಲ್ಲ, ಎಲ್ಲರಿಗೆ ಮಾಡೀವಿ. ಇಲ್ಲಿನೂ ಐತಿ. ಇಲ್ಲಿ ಹೊರಗ ಒಂದಕ್ಕ ಎರಡಕ್ಕ ಹೋಗುದಿತ್ತಂದ್ರೆ ಅಲ್ಲಿ ಗಾಡಿಗಳು ನಿಲ್ಸ್ಯಾರ, ಮೂರು ಗಾಡಿಗಳು ಅದಾವ. ಅಂದ್ರ ಅಲ್ಲಿನೂ ಸಹಿತ ಇರೋ ವ್ಯವಸ್ಥೆ, ರಾತ್ರಿ ಕೆಲವು ಜನ ಅಲ್ಲೇ ಇದ್ರು, ಅದ್ರ ಪಕ್ಕದಾಗೂ ಸಹಿತ ವೆಹಿಕಲ್ಗಳನ್ನ ಶೌಚಾಲಯಕ್ಕೆ ಹೋಗುವಂಥವ್ ನಿಲ್ಸಿವಿ. ಎಲ್ಲರಿಗೂ ಗಾದಿ ನೆಲದ ಮ್ಯಾಗ ಯಾರು ಮಕ್ಕೊಳ ಮಕ್ಕೊಳಂಗಿಲ್ಲ. ಹತ್ತು ಸಾವಿರ ಗಾದಿ ಮಾಡಿಸಿನ, ಯಾಕಂತಂದ್ರೆ ಯಾವಾಗ ಯಾವಾಗ ಇವು ಬೇಕಾಗ್ತಾವ ಅಂತ ತಿಳ್ಕೊಂಡು. ಕೃಷಿ ವಿಜ್ಞಾನ ಕೇಂದ್ರ ಆದ ಕೂಡಲೇ ಮುಂದೆ ಫಾರ್ಮರ್ ಹಾಸ್ಟೆಲ್ ಅಂತ ಐತಿ. ನಾವು ರೈತರಿಗಾಗೆ ಹಾಸ್ಟೆಲ್ ಕಟ್ಟಿವಿ ನಮ್ಮ ಮಠದಾಗ, ಅದ್ರ ಹೆಸರ ರೈತರ ಹಾಸ್ಟೆಲ್ ಅಂತ, ಪರಾಶರ ಭವನ ಅಂತ, ಕೃಷಿ ಪರಾಶರ ಭವನ ಅಂತ ಅದ್ರ ಹೆಸರು. ಅಲ್ಲಿ ಆ ಫಾರ್ಮರ್ ಹಾಸ್ಟೆಲ್ನೊಳಗೆ ಸ್ವಾಮೀಜಿಯವ್ರಿಗೆಲ್ಲರಿಗೂ ಸ್ವತಂತ್ರವಾಗಿ ಟಾಯ್ಲೆಟು ಬಾತ್ರೂಮ್ ಇರುವಂಥ ರೂಮ್ಗಳು, ಆಮ್ಯಾಗ ಎಲ್ಲ ವ್ಯವಸ್ಥೆ. ಇನ್ನು ಅದು ಅಲ್ಲದೆ ಕೆಲವೊಂದು ರೂಮ್ಗಳಿದ್ದವು. ಆಮ್ಯಾಗ ತಾಯಂದಿರ ಸಲುವಾಗಿನೂ ಸಹಿತ ನಾವು ಬೇರೆ ಸ್ವತಂತ್ರ ವ್ಯವಸ್ಥೆ ಮಾಡೀವಿ, ಇರಲಿಕ್ಕೆ ಶೌಚಾಲಯಕ್ಕೆ ಸ್ನಾನಕ್ಕೆ ವ್ಯವಸ್ಥೆ ಮಾಡೀವಿ. ಎಲ್ಲರಿಗೂ ಬಿಸಿ ನೀರಿನ ಜಳಕ ಮತ್ತು ಬೆಳಗ್ಗೆ ನೀವು ಬೆಕ್ಕ ಇನ್ನೂ ಹತ್ತು ಸಾವಿರ ಮಂದಿ ಬಂದರೂ ಮಾಡೋ ತಯಾರಿ ಇರ್ತದೆ. ಆಮ್ಯಾಗ ಬೆಳಗ್ಗೆ ಆರು ಗಂಟೆಗೆ ನೀವು ಎಲ್ಲಿ ಹೊಲದಾಗಿದ್ರೆ ಹೊಲದಾಗ ಚಾ ಕಳಿಸ್ತೀವಿ, ಖರೆ ನೀವು ಇಲ್ಲಿ ಬರಂಗಿಲ್ಲ ನೋಡಿ. ಏನು ನೋಡಕ್ಕೆ ಹತ್ತಿರ ಅಲ್ಲೇ ಇರೋದು. ಆರು ಗಂಟೆಕಂದ್ರೆ ಚಹಾ ನೀವು ಎಲ್ಲಿರ್ತೀರ ಅಲ್ಲೇ ವ್ಯವಸ್ಥೆ ಆಗ್ತದೆ. ಬಿಸ್ಕಿಟ್ ಅಟ್ಟಿ ಸದ್ದಾಗುವುದಿಲ್ಲ, ಅವು ಬಿಸ್ಕಿಟ್ ಫ್ಯಾಕ್ಟ್ರಿ ಮಾಡಕತ್ತೀವಿ. ಹಾ, ಇನ್ನೊಂದು ಹೇಳಿದ್ ನೋಡ, ಗ್ರಾಮೀಣರು ಅಥವಾ ಶಹರದವರಲ್ಲಿ ನಿಮ್ಮ ಮನೆಗಳಲ್ಲಿ ಕುಟೀರ ಉದ್ಯೋಗಗಳನ್ನ ಎಂಥೆಂಥ ಕುಟೀರ ಉದ್ಯೋಗಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಐತಿ ಅನ್ನೋದಕ್ಕಾಗಿ ಒಂದು ಟ್ರೈನಿಂಗ್ ಸೆಂಟರ್ ಆರಂಭ ಆಗ್ತಾ ಇದೆ. ಅದು ಇವತ್ತಿನಿಂದನ. ಆ ಒಂದು ಇಪ್ಪತ್ತು ಇಪ್ಪತ್ತೈದು ಸಣ್ಣ ಸಣ್ಣ ಮನುಷ್ಯ ಅದನ್ನ ನೋಡಿದ ಕೂಡಲೇ ಇದು ಇದನ್ನ ಮನೆ ಮಾಡ್ತೀನಿ ಅಣ್ಣ ಅನಿಸ್ಬೇಕು ನಿಮ್ಗೆ. ಅಂಥವನ್ನ ಎಲ್ಲ ತಂದಿಟ್ಟಿವಿ ಅಲ್ಲಿ. ಆಮ್ಯಾಗ ಅವೆಲ್ಲ ಅಂಡರ್ ಪ್ರೊಡಕ್ಷನ್ದಾಗ ಅದಾವ, ನೋಡಿದ ಕೂಡಲೇ ನಿಮ್ಗೆ ಅನಿಸ್ತೈತಿ ಮಾಡ್ಬೇಕಂತ. ಅದೊಂದು ಸೆಂಟರ್ ನೋಡ್ಬೋದು. ಅಂದ್ರೆ ಬಂದಿರಂದ್ರೆ ಬರೇ ಮಾತಾಡಿ ಹೋಗುದಿಲ್ಲ, ಇದು ನೋಡುವುದು ಐತಿ, ನೋಡಿ ಕಲೀದು ಐತಿ, ಕೇಳಿ ಕಲೀದು ಐತಿ. ಇದ್ರೊಳಗೆ ಎರಡನ್ನೂ ಮಾಡೋನು. ನಿಶ್ಚಿಂತಾಗಿ ಎರಡು ದಿವಸ ಇರ್ತೀರಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಆ, ನಮ್ಮ ಪರಂಪರೆ ಏನು ಅಂದ್ರೆ ಪ್ರಸಾದ್ ತಗೋತಿರ್ಲಿ, ಇಲ್ಲಿ ನಾವು ನೀವು ತಗೋತೀವಿ, ಎಷ್ಟು ಹತ್ತೈತೆ ಅಷ್ಟು ತಗೋ. ತಾಟ್ನಾಗ ಒಟ್ಟ ಚೆಲ್ಲಿ ಕೊಡಂಗಿಲ್ಲ. ನಮ್ಮ ಮಂದಿ ಅಲ್ಲಿ ನಿಂತಿರ್ತಾರೆ ಹಿಂದಾಗಡೆ. ನೀವು ಉಣ್ಲಿಲ್ಲ ಅಂದ್ರೆ ಅವ್ರು ಅವರು ಉಂಡು ತೋರಿಸ್ತಾರೆ ನಿಮ್ಗೆ. ನಮ್ಮ ಕಾರ್ಯಕರ್ತರಿಗೆ ಏನು ರೂಢಿ ಐತಂದ್ರೆ, ಒಂದಿಷ್ಟು ಅನ್ನ ತಯಾರು ಮಾಡ್ಬೇಕಾದ್ರೆ ರೈತ ನಾಲ್ಕೂವರೆ ತಿಂಗಳು ಐದು ತಿಂಗಳು ಶ್ರಮ ಪಟ್ಟಾನ. ಅದು ನೀವು ದಡಗ್ಗನ ಚೆಲ್ಲೋದು ಅಂದ್ರೆ ನಮ್ಗೆ ಸಹನ ಆಗೋದಿಲ್ಲ ಅದು. ಅದಕ್ಕೆ ಯಾರೂ ಒಂದಿಷ್ಟೂ ಚೆಲ್ಲಂಗಿಲ್ಲ.
ಅನ್ನ ನೀಡಿಸ್ಕೊಳ್ಳುವಾಗ ಹೆಂಗೆ ತಾಟ್ ಸ್ವಚ್ಛ ಇದ್ವಲ್ಲ, ಕೈ ತೊಳ್ಕೊಳಕ್ ಹೋದಾಗ್ನು ಅಷ್ಟ ಸ್ವಚ್ಛ ಇರ್ಬೇಕು. ಮತ್ತ ನೀವು ಯಾರನ್ನ ಒಯ್ ಚೆಲ್ತೀನಿ ಅಂದ್ರೆ ಬಿಡುದಿಲ್ಲ, ಅವ್ರು ನಿಮ್ಮ ಕಾಲು ಗಟ್ಟಿಯಾಗ ಹಿಡ್ಕೋತಾರ. ನೀರ ತಿನ್ನುವಂದು ಇರ್ಲಿಕ್ಕೆ ನಾರ ತಿಂತೀನಿ ನೀ ಅಂಜಲ ಅಂತ ಅವ್ರು ನಿಂದಿರ್ತಾರೆ. ಅವ್ರಿಗೆ ಅಂಜಲಾರ ತಿನ್ನಿಸುವಂದು ಇರ್ಲಿಲ್ಲ ಅಂದ್ರೆ ಚೆಲ್ಲಲಾರ್ದಂಗೆ ಊಟ ಮಾಡ್ರಿ. ಒಂದು ಯಾರ ಒಂದು ಮಾಡೋದ ನೀವು ಇರ್ಲಿ, ನಿಮ್ಗೆ ಚಟನ ಐತಿ, ಇವ್ರನ್ನ ತಿನ್ನಿಸೇ ಬಿಡ್ತೀವಿ ಅಂದ್ರೆ ಅಂದ್ರೆ ತಿಂತಾರ ಅವ್ರು. ಆದ್ರೆ ಪಾಪ ನಿಮಗೆ ಬರ್ಲಾರ್ದ ಬಿಡುದಿಲ್ಲ. ಮನೆಗೆ ಹೋಗೋದ್ರಾಗ ನಿಮ್ಮನ್ನು ಕಾಡ್ತೈತೆ ಅದು ಪಾಪ ಹೇಳ್ತೀನಿ. ಅದಕ್ಕೆ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಏನು ಅಂದ್ರೆ, ಪ್ರಸಾದ ಯಾರು ಕೆಡಿಸ್ಬಾರ್ದು. ಆಮ್ಯಾಗ ಅದನ್ನು ಸಹಿತ ನೀವ ತಂದದ್ದೈತದು. ನಾ ಯಾಕೆ ಮಾತಾಡಕತ್ತೀನಿ, ರೈತರ ಅಕ್ಕಿ ತಂದಾರ ತಮ್ಮ ತಮ್ಮ ಮನೆಗಳಿಂದ ಸಾವಯವದಲ್ಲಿ ಬೆಳೆದಂಥವುಗಳನ್ನ ಇವ್ರು ಆಹ್ವಾನ ಮಾಡಿದ್ರು ಮೊದಲ. ಬದ್ನಿಕಾಯಿ ತಂದಾರ, ಸಕ್ಕರೆ ತಂದಾರ, ಬೆಲ್ಲ ತಂದಾರ, ಅರಿಶಿಣ ಪುಡಿ ತಂದಾರ, ಜೀರಿಗೆ ಸಾಸಿವೆ ತಂದಾರ, ಗಜ್ರಿ ತಂದಾರ, ಏನ್ ತಂದಿಲ್ಲ ಅಂತೀರಿ ನೀವು, ಎಲ್ಲ ನೀವು ತಂದು ಅದಾವು. ನಾವು ಸುಮ್ ಬರೇ ಮಾರಿ ಅಷ್ಟ ನಮ್ಮ ಹಿಂದೆ ಹಿಂಗೆ ನೋಡಿದ್ರೆ ಎಲ್ಲ ರೈತರ ಅದ. ಅದಕ್ಕೆ ತಾವು ಯಾವುದನ್ನು ಕೆಡಿಸಬಾರ್ದು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ.
ನೋಡಿ, ಇಲ್ಲಿ ಕಣೇರಿ ಮಠದಲ್ಲಿ ಎಲ್ಲ ಏನು ಮಾಡ್ತಾರೆ ಅಂದರೆ ಚೀಲಿನಲ್ಲಿ, ಅಂದರೆ ಗೋಣಿ ಚೀಲ ಅಥವಾ ಪ್ಲಾಸ್ಟಿಕ್ ಚೀಲ ಯಾವುದೇ ಇರಲಿ, ಮಣ್ಣು ತುಂಬಿ ಕೃಷಿ ಮಾಡೋದು ಹೇಗೆ ಅನ್ನೋದು ರೈತರು ಕಲಿಸ್ತಾ ಇದ್ದಾರೆ ಇಲ್ಲಿ. ಈಗಲಾದರೂ ಬಂದು ನೋಡ್ಬೋದು ನೀವು. ಇದು ಓನ್ಲಿ ಸಮಾವೇಶದೊಳಗೆ ಅಷ್ಟೇ ಇಟ್ಟಿಲ್ಲ, ಇಲ್ಲೆಲ್ಲ ಸಾವಯವ ಕೃಷಿಯ ಬಗ್ಗೆಯೇ ಎಲ್ಲ ಸೆಟಪ್ ಮಾಡಿದ್ದಾರೆ. ಒಂದು ವಿಜ್ಞಾನ ಕೇಂದ್ರ, ಕೃಷಿ ವಿಜ್ಞಾನ ಕೇಂದ್ರ ಅಂತಿದೆ ನೋಡಿರಿ. ಚೀಲದ ಕೃಷಿ ಅಂತ ಬರೆದಿದ್ದಾರೆ. ಚೀಲದಲ್ಲಿ ಕೃಷಿ ಹೇಗೆ ಮಾಡಬೇಕು, ಹೊಲದಲ್ಲಿ ಅಂತಲ್ಲ, ನಿಮ್ಮ ಮನೆಯಲ್ಲಿಯೂ ಮಾಡ್ಬೋದು, ಮನೆಯ ಮುಂದೆನೂ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಪ್ಲ್ಯಾಂಟೇಷನ್ ಮಾಡಿದ್ದಾರೆ ಬೇರೆ ಬೇರೆ. ಹಾಂ ನೋಡಿ, ಬೇರೆ ಬೇರೆ ಪ್ಲ್ಯಾಂಟೇಷನ್, ಬೇರೆ ಬೇರೆ ಜಾತಿಯ ಗಿಡಗಳನ್ನು. ಇಲ್ಲಿ ನೋಡಿ, ಇಲ್ಲಿ ಸಾವಯವ ಗೊಬ್ಬರ, ಸಾವಯವ ಗೊಬ್ಬರದ ಉತ್ಪಾದನೆ ಹೇಗೆ ಮಾಡಬೇಕು, ಹಾಂ ಪೆಸ್ಟಿಸೈಡು ಸ್ಪ್ರೇ ಮಾಡೋದು ಎಲ್ಲ ಸಾವಯವ ಹೇಗೆ ಮಾಡಬೇಕು ಅನ್ನೋದು ಇಲ್ಲಿ ಪ್ರತಿಯೊಂದು ಇದರಲ್ಲಿ ಒಂದು ಟಿನ್ನಲ್ಲಿ ಬರೆದಿಟ್ಟಿದ್ದಾರೆ. ಹಾಂ ಇಂಥವು ನಲವತ್ತೈವತ್ತು ಟಿನ್ನುಗಳಲ್ಲಿ ಬೇರೆ ಬೇರೆ ಪ್ರಕಾರದ್ದು ಯಾವ ಥರ ಸಾವಯವ ಗೊಬ್ಬರಗಳನ್ನು ಮಾಡಬೇಕು, ಯಾವ ಥರ ಸಿಂಪರಣೆ ಮಾಡಬೇಕು ಸಾವಯವ, ಇವೆಲ್ಲ ಮೇಲೆ ಬರೆದಿದ್ದಾರೆ. ಅದರಲ್ಲಿ ಏನು ಮಿಕ್ಸ್ ಮಾಡಬೇಕು ನಾವು, ಎಲ್ಲ ಪ್ರಮಾಣ ಭಾಳ ಅದ್ಭುತ ಇದೆ. ರೈತರಿಗೆ ಬಂದು ನೋಡ್ಬೋದು. ಈ ಓನ್ಲಿ ಇದರೊಳಗಂತಲ್ಲ, ಸಮಾವೇಶ, ರೈತ ಸಮಾವೇಶದಾಗಲ್ಲ, ಈಗಾದರೂ ನೀವು ಬೇಕಾದಾಗ ಕಣೇರಿ ಮಠಕ್ಕೆ ಬಂದು ನೋಡ್ಬೋದು ತಾವು. ಹಾಂ ನೋಡಿ, ಏನೇನು ಪ್ರಮಾಣ, ಏನು ಕುಡಿಸ್ಬೇಕು, ಹಾಂ ಅದನ್ನು ಯಾವ ಥರ ತಯಾರು ಮಾಡಬೇಕು. ಒಂದು ಸಲ ಕಣೇರಿ ಮಠಕ್ಕೆ ಬಂದು ಹೋದರೆ ನೀವು ಯಾರಿಗೂ ಕೇಳಬೇಕಾಗಿಲ್ಲ, ನೀವೇ ಹೋಗಿ ಸ್ವಂತ ತಯಾರು ಮಾಡ್ತೀರ. ಅಂಥ ಅದ್ಭುತ ಒಂದು ಕಣೇರಿ ಅಪ್ಪಾಜಿ ರೈತರ ಸಲುವಾಗಿ ಒಂದು ಸಹಯೋಗ ಮಾಡಿದ್ದಾರೆ. ಅವರು ಬಂದು ನೋಡ್ಬೋದು. ಅದ್ಭುತ ಪ್ರತಿಯೊಂದೆಲ್ಲ ನೋಡಿ. ಎಲ್ಲ ಸಾರಜನಕ ಯಾವ ಥರ ತಯಾರು ಮಾಡಬೇಕು, ಸಾವಯವ ಗೊಬ್ಬರ ಎಲ್ಲ ಪ್ರತಿಯೊಂದು ಪ್ರಮಾಣ ಬರೆದಿದ್ದಾರೆ. ಕನ್ನಡದೊಳಗೂ ಬರೆದಿದ್ದಾರೆ, ಮರಾಠಿಯೊಳಗೂ ಬರೆದಿದ್ದಾರೆ. ಅಲ್ಲಿ ಮಾತಾಡೋದು ಹೆಚ್ಚು ಕನ್ನಡನೇ ಮಾತಾಡ್ತಾರೆ ಕಣೇರಿ ಮಠದೊಳಗೆ. ಹೆಚ್ಚಾನು ಹೆಚ್ಚು ಕಣೇರಿ ಮಠದೊಳಗೆ ಕನ್ನಡದವರು ಅದಾರೆ. ನೀವು ಹೋಗಿ ಅಲ್ಲಿಂದ ಕೃಷಿ ವಿಜ್ಞಾನ ಕೇಂದ್ರದ ಹಿಂಬದಿ ನೋಡ್ಬೋದು ಇವೆಲ್ಲ. ಹ್ಞೂ ಓಕೆ, ನೋಡಿ ಎಲ್ಲ. ನೋಡಿ ಇಲ್ಲಿ ಅಜೋಲಾ ಅಂದರೆ ದನಕರುಗಳಿಗೆ ಅಜೋಲಾ ನೀರಿನಲ್ಲಿ ಹೇಗೆ ಬೆಳೆಸೋದು ಮಾಡಿದ್ದಾರೆ ನೋಡಿ. ಇದು ಒಂದು ಪ್ಲಾಸ್ಟಿಕ್ ಇದು ಸಿಗುತ್ತೆ, ಅದನ್ನು ಮಾಡ್ಬೋದು. ನೀವು ಸ್ವಂತ ಒಂದು ಟ್ಯಾಂಕ್ ಕಟ್ಟಿಸಿ ಮಾಡೋದು, ಅಜೋಲಾ ತಯಾರು ಮಾಡೋದು. ಹಾಂ ನೋಡಿ ಇವೆಲ್ಲ ಹೇಗಂದರೆ ನೋಡಿ ಪ್ಲಾಂಟೇಶನ್ ಮತ್ತು ಬೇರೆ ಏನೇನು ಔಷಧೀಯ ಅಲೋವೆರಾ, ಹಾಂ ಅಲೋವೆರಾ ಇದೆ ಇಲ್ಲಿ. ಅಜುಳು, ಸ್ಟೀವಿಯಾ, ಸ್ಟೀವಿಯಾ ಅಂದರೆ ಅದನ್ನು ಇದನ್ನು ಮಾಡೋದು, ಹಾಂ ಸೈನ್ ಮಾಡೋದು. ಎಲ್ಲ ಔಷಧೀಯ ಸಸ್ಯಗಳನ್ನು ಯಾವ ಥರ ಪ್ಲ್ಯಾಂಟ್ ಮಾಡೋದು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಹಾಂ ಇಲ್ಲೊಬ್ಬರು ನಿಮ್ಗೆ ಹೇಳೋರು ಇದ್ದಾರೆ, ಪೆಪ್ಪರ್ಮೆಂಟ್. ಹಾಂ ನೋಡಿ ಕ್ಲೋ ಲವಂಗ, ಅಲ್ಲಿಂದ ಕೃಷ್ಣ ತುಳಸಿ ಅಂತ ಬರ್ತದು, ಅಲ್ಲಿಂದ ಗೌತಿ ಚಹಾ, ಗೌತಿ ಚಹಾ ಗೌತಿ ಅಂತ ಬರ್ತದು. ಹಾಂ ನೋಡಿ ಎಲ್ಲ ಥರದ್ದು ಎಲ್ಲ ಸಿಟ್ರೋನೆಲ್ಲ, ಹಾಂ ಅಡಳುಸ ಅಂಥೇಳಿ ಎಲ್ಲ ಔಷಧಿ ಸಸ್ಯಗಳು, ಅಶ್ವಗಂಧ ಆದದು ಎಲ್ಲ ಔಷಧಿ ಸಸ್ಯಗಳು. ನೀವು ಏನು ಬೇಕಾದ್ದು ಇದನ್ನು ಯಾವ ಥರ ಬೆಳಿಬೇಕು ಅಂತ ಇದನ್ನು ಮಾಡಿ ಅಂದರೆ ಪ್ರತಿಯೊಂದು ಸಾಲಿಗೆ ಬೇರೆ ಬೇರೆ ಔಷಧಿ ಗುಣಗಳನ್ನು ಬೆಳೆದಿದ್ದಾರೆ. ಯಾವ ಥರ ಬೇಕು, ಅದಕ್ಕೆ ಏನು ಹಾಕಬೇಕು, ಏನು ಬಿಡಬೇಕು, ಯಾವ ಥರ ನಾಟಿ ಮಾಡಬೇಕು ಎಲ್ಲ ನಿಮ್ಗೆ ಇಲ್ಲಿ ಹೇಳ್ಕೊಡ್ತಾರೆ. ನೀವು ಕಣೇರಿ ಮಠಕ್ಕೆ ಬರಲೇಬೇಕು ಒಂದು ಸಲ. ರೈತರು ಬಂದು ತಾವು ನೋಡಲೇಬೇಕಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೋತೀನಿ. ನೋಡಿ ಎಲ್ಲ ಟೊಮೆಟೊ ಇದೆ, ಹಾಂ ಭಾಳ ಇವೆ, ಮಿರ್ಚಿ ಇದೆ. ಪ್ರತಿಯೊಂದು ರೈತರು ಯಾವ ಇದು ನೋಡಿರಿ, ಬದನೆಕಾಯಿ, ಹಾಂ ಓನಿಯನ್, ಕಾಂದ ಇವೆಲ್ಲ ಯಾವ ಥರ, ಗಾಜರ್ ಹೆಂಗೆ ಬೆಳಿಬೇಕು, ಪ್ರತಿಯೊಂದನ್ನು ಅವರಿಲ್ಲಿ ಡೆಮೋ ಮಾಡಿದ್ದಾರೆ. ತಾವು ಬಂದು ಅದನ್ನು ಕೇಳ್ಬೋದು, ಅದಕ್ಕೆ ಏನು ಹಾಕಬೇಕು, ಗೊಬ್ಬರ ಏನು ಹಾಕಬೇಕು, ಸಾವಯವ ಗೊಬ್ಬರ ಏನು ಹಾಕಬೇಕು, ಭೆಂಡಿ ಅದು ಇದು ಹಾಂ ನೋಡಿ ಎಲ್ಲ ಬಂದು ಇಲ್ಲಿ ತಾವು ಕಲ್ಕೋಬೋದು. ಹಾಂ, ವಿನಂತಿಸ್ತೀನಿ ಪ್ರತಿಯೊಬ್ಬ ರೈತರು ಇದೊಂದು ಸಲ ಬಂದು ಹೋದರೆ ನಿಮಗೆ ಯಾರಿಗೂ ಕೇಳಬೇಕಾಗಿಲ್ಲ, ಪ್ರತಿಯೊಂದು ಇಲ್ಲಿ ಪ್ರಾತ್ಯಕ್ಷಿತೆ ಇದೆ ಅದು. ಹಾಂ, ಯಾವ ಜಾತಿ ಏನು ಬೆಳಬೇಕು, ಅದಕ್ಕೆ ಏನು ಕೊಡಬೇಕು ಎಲ್ಲ ಹೇಳ್ತಾರೆ ಅವರು. ಬನ್ನಿ ನೋಡಿ, ರೈತರು ಕಾಂಪೋಸ್ಟ್ ಗೊಬ್ಬರಗಳನ್ನು ಹೇಗೆ ತಯಾರು ಮಾಡಬೇಕು ಅನ್ನೋದು ತೋರಿಸ್ತಾ ಇದ್ದಾರೆ. ವಿಧ ವಿಧಗಳ ಕಾಂಪೋಸ್ಟ್ ಗೊಬ್ಬರ ಅವೆಲ್ಲ ಯಾವ ಥರ ತಯಾರು ಮಾಡಬೇಕು, ಅದರೊಳಗೆ ಏನು ಹಾಕಬೇಕು, ಅದರೊಳಗೆ ಎರೆಹುಳುಗಳನ್ನು ಬಿಟ್ಟು ಗೊಬ್ಬರ ತಯಾರು ಮಾಡಬೇಕು, ಭೂಮಿಗೆ ತಮ್ಮ ತಮ್ಮ ಭೂಮಿಗೆ ಯಾವ ಥರ ಗೊಬ್ಬರ ತಯಾರು ಮಾಡಬೇಕು ಅಂದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಇಲ್ಲಿ ಎಲ್ಲ ಸಾವಯವ ಗೊಬ್ಬರಗಳ ಯಾವ ಅಂದರೆ ಒಂದು ಥರ ಅಲ್ಲ, ಬೇರೆ ಬೇರೆ ಥರ. ಹಾಂ, ನೋಡಿ ಎರೆಹುಳು ಗೊಬ್ಬರ ಅಂತ ಹೆಂಗೆ ತಯಾರು ಮಾಡಬೇಕು, ಮತ್ತು ಬೇರೆ ಥರ ಗೊಬ್ಬರ ಯಾವ ಥರ ಮಾಡಬೇಕು. ಹಾಂ, ನೋಡಿ ಎಷ್ಟು ಅದ್ಭುತ ಮಾಡಿದ್ದಾರೆ ಅಂದರೆ ನಿಮಗೆ ಕಣ್ಣು ತುಂಬಿ ಹೋಗುತ್ತೆ. ಇದನ್ನು ನೀವು ರೈತರು ದೊಡ್ಡ ವರದಾನ ಇದು ಕಣೇರಿ ಮಠ ಅಂತ. ದಯಮಾಡಿ ಇಲ್ಲಿ ಒಂದು ಸಲ ಭೇಟಿಯಾಗಿ. ಹಾಂ, ನೋಡಿ ಪಾವಟಿಗೆ ಪಾವಟಣಿಗೆ ಕೃಷಿ ಪದ್ಧತಿ ಅಂತ ಇದು. ಹಾಂ, ಎಲ್ಲ ವಿಧವಾದ ಹೊಸದಾಗಿ ಪ್ರತಿಯೊಂದೆಲ್ಲ ಸಂಶೋಧನೆ ಮಾಡಿ ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರದವರು ರೈತರಿಗೆ ದೊಡ್ಡ ಉಪಕಾರ ಮಾಡಿದ್ದಾರೆ ಅಂತ ಹೇಳ್ಬೋದು ನಾವು. ಇಲ್ಲಿ ನೋಡಿ, ಇಲ್ಲಿ ಮುಂದೆ ಜೇನು ಸಾಕಾಣಿಕೆ ರೈತರು ಯಾವ ಥರ ಮಾಡಬೇಕು. ಹಾಂ, ಜೇನು ಸಾಕಾಣಿಕೆ ಮಾಡೋದು ಅದಕ್ಕೊಂದು ಬೇರೆ ಅಂದರೆ ಸುಮ್ಮನೆ ಬೇರೆ ಏನೂ ಕಷ್ಟ ಇರಲಾರ್ದೆ ತಮಗೆ ಆದಾಯ ಬರುತ್ತೆ ಅನ್ನೋದು ತೋರಿಸಿದ್ದಾರೆ ಜೇನು ಸಾಕಾಣಿಕೆ ಮಾಡಿ. ಹಾಂ, ರೈತರಿಗೆ ಸಹಾಯ ಆಗಂಥ ಒಂದು ಇದನ್ನು ಬಿಟ್ಟಿಲ್ಲ ಇವರು. ಹಾಂ, ನೋಡಿ ಇಲ್ಲಿ ರೈತರು ಈ ಮಷಿನ್ದೊಳಗೆ ಅಂದರೆ ನೀವು ಇಲ್ಲಿ ನೋಡಿ ಮಷಿನ್ದೊಳಗೆ ಈ ಕೆಲವೊಂದು ದೊಡ್ಡ ದೊಡ್ಡ ಪುಡಿ ಇದನ್ನು ಕಟ್ಟಿಗೆ ಆಗಲಿ ಅಥವಾ ನಿಮ್ಮಲ್ಲಿ ವೇಸ್ಟ್ ಆಗಲಿ ಅದನ್ನೆಲ್ಲ ಪುಡಿ ಮಾಡಿ ಗೊಬ್ಬರ ತಯಾರಿಸ್ತಾರೆ. ಅಂದ್ರೆ ಯಾವುದನ್ನು ಹಾಳು ಮಾಡಬಾರ್ದು ರೈತ. ಆ ಥರ ಯಾವ ಥರ ಇದು ದೊಡ್ಡ ಮಷಿನ್ ಹಿಡಿದರೆ ನೀವು ಸಣ್ಣ ಮಷಿನ್ ತೊಗೊಳ್ಬೋದು. ಸಣ್ಣ ಮಷಿನ್ ನೋಡಿರಿ ಯಾವ ಥರ ಪುಡಿಯಾಗಿದೆ ಎಲ್ಲನೂ, ಪ್ರತಿಯೊಂದು ಕಟ್ಟಿಗೆ ಆಗಲಿ ಅಥವಾ ಯಾವುದೇ ಇದು ಆಗಲಿ ಪುಡಿ ಮಾಡಿ ಹೊಲಗಳಿಗೆ ಗಿಡಗಳಿಗೆ ಹಾಕೋದ್ರಿಂದ ಯಥೇಚ್ಛವಾಗಿ ಬೆಳೆ ಬರ್ತದಂತ ತೋರಿಸಿಕೊಟ್ಟಿದ್ದಾರೆ. ನೋಡಿ ಇದು ದೊಡ್ಡ ಮಷಿನ್ ಮಾಡಿದ್ದಾರೆ ಅವರು. ಇದು ಚಿಕ್ಕ ಮಷಿನ್ಗಳು ಸಿಗ್ತವೆ ನಿಮಗೆ.
ನಿಮ್ಮ ಹೊಲದಲ್ಲಿ ಪುಡಿ ಮಾಡಲಿಕ್ಕೆ. ಅದನ್ನು ಬಂದು ಇಲ್ಲಿ ನೀವು ಅನುಭವ ತೊಗೊಳ್ಬೋದು. ನಾನು ಬರೀ ತೋರಿಸ್ತಾ ಇದ್ದೀನಿ ತಮಗೆ. ನೀವು ಇಲ್ಲಿ ಬಂದು ಅನುಭವ ತೊಗೊಂಡು ಹೋದ್ರಿ ಎಲ್ಲನೂ ಒಮ್ಮಂದರೆ ಒಂದು ಇದರಿಂದ ಹತ್ತು ಪರ್ಸೆಂಟ್ ಏನಾದರೂ ನೀವು ಅನುಕೂಲ ಮಾಡ್ಕೊಂಡ್ರಿ, ನಿಮಗೆ ಅಪ್ಲೈ ಮಾಡ್ಕೊಂಡ್ರಿ ಅಂದರೆ ನೀವು ಕೋಟ್ಯಾಧೀಶರಾಗ್ಬೋದು ಅಂತ ನಾನು ಹೇಳ್ತೀನಿ ನಾನು. ನೋಡಿ ಎಷ್ಟು ಅದ್ಭುತ ಮಾಡಿದ್ದಾರೆ ಚೀಲದಲ್ಲಿ. ಯಾವ್ಯಾವ ಥರ ಯಾವ ವಿಧ ಸಾವಯವ ಗೊಬ್ಬರಗಳನ್ನು ಮಾಡಬೇಕು ಅಂತ ತೋರಿಸಿಕೊಟ್ಟಿದ್ದಾರೆ ಅಪ್ಪಾಜಿ. ನೋಡಿ, ಬಹಳ ಅದ್ಭುತ ಇದು. ಇಲ್ಲಿ ನೋಡಿ, ಇಲ್ಲಿ ಮಹಾನಂದ ಶಾಲಾ ಅಂದ್ರೆ ಮಹಾನಂದಿ ಶಾಲೆ ಅಂತ ಮಾಡಿದ್ದಾರೆ. ಗೋಶಾಲೆ ಇದು, ಅದಕ್ಕೆ ಮಹಾನಂದಿ ಶಾಲೆ ಅಂತ ಇಟ್ಟಿದ್ದಾರೆ. ಕನಿಷ್ಠ ಏನಿಲ್ಲ ಅಂದರೂ ಸಾವಿರದ ಐದುನೂರು ಆಕಳುಗಳಿವೆ. ಅದ್ಭುತ. ಇಲ್ಲಿ ಆಕಳುಗಳನ್ನು ಈ ಥರ ಅವಕ್ಕೆ ಎಂಥ ನಿರೋಗಿ ಇವೆ ಆಕಳುಗಳಂದರೆ ಅದ್ಭುತ. ನೋಡಿ ಯಾವ ಥರ ಮಾಡಿದ್ದಾರೆ. ಅದಕ್ಕೆ ಸುಂದರ ಆಕಳ ಸಲುವಾಗಿಯೇ ಸುಂದರ ಗೃಹಗಳನ್ನು ಮಾಡಿದ್ದಾರೆ, ಸುಂದರ ವನ ಮಾಡಿದ್ದಾರೆ. ಬಹಳ ಅದ್ಭುತ. ನೋಡಿ ಅಲ್ಲಿ ಕಲಾಕೃತಿಗಳನ್ನು ನಿಲ್ಲಿಸಿದ್ದಾರೆ ಮುಂದುಗಡೆ. ಇಲ್ಲಿ ಏನು ಮಾಡೋದು ಇದು ನೋಡಿ, ನಂದಿನಿ ಗೋಶಾಲಾ. ಒಳಗಡೆ ನೋಡಿ ಎಷ್ಟು ಅದ್ಭುತ ಸಿಸ್ಟಮ್ ಮಾಡಿದ್ದಾರೆ ಇದೆಲ್ಲ. ಮೇವು ಹಾಕೋದು, ಅವುಗಳಿಗೆ ನೀರು ಅಲ್ಲಿದಲ್ಲಿ ಕುಡಿಯುವ ಹಾಗೆ ಮಾಡಿದ್ದಾರೆ ಸಿಸ್ಟಮ್. ಅದ್ಭುತ ಗೋಶಾಲೆ ಇದು. ನೀವು ನಾವು ನೀವು ಒಂದು ಎರಡು ಆಕಳುಗಳನ್ನು ಸಾಕಲಿಕ್ಕೆ ಹಿಂದೆ ಇದು ಮಾಡ್ತೀವರು. ಸಾವಿರದ ಐದುನೂರು ಆಕಳುಗಳನ್ನು ಸಾಕಿ ಅವರು ನೋಡಿರಿ ಗೊಬ್ಬರ ಎಷ್ಟಾಗುತ್ತೆ, ಅದರಿಂದ ಎಷ್ಟು ಸಾವಯವ ಗೊಬ್ಬರ ತಯಾರಾಗುತ್ತೆ. ಅದ್ಭುತ ಅದ್ಭುತ ನೋಡಿ.
ನೋಡಿ, ಇಲ್ಲಿ ಬೀದಿ ನಾಯಿಗಳು, ನರಳ್ತಾ ಇರೋ ನಾಯಿಗಳನ್ನು ತಂದು ಇಲ್ಲಿ ಸಾಕ್ತಾರೆ. ಯಥೇಚ್ಛವಾಗಿ ಇವಕ್ಕೆ ತಿಂಡಿಗಳನ್ನು ಹಾಕ್ತಾರೆ, ಇದನ್ನು ಮಾಡ್ತಾರೆ. ಅಂದರೆ ಬೀದಿ ಬೀದಿ ತಿರುಗಾಡಿ ಗಾಯ ಮಾಡ್ಕೊಂಡಿರ್ತವೆ, ಏನಾದರೂ ವಯಸ್ಸಾಗಿರುತ್ತೆ ನಾಯಿಗಳಿಗೆ. ಹಾಂ, ಅದರ ಸಲುವಾಗಿಯೇ ಒಂದು ಹತ್ತು ಕೊಠಡಿಗಳನ್ನು ತಯಾರು ಮಾಡಿ ಅವಕ್ಕೆ ಅನ್ನ ನೀರು ಎಲ್ಲ ಸಮ ಎಂಥ ಪುಣ್ಯದ ಕೆಲಸ ಮಾಡ್ತಾಯಿದ್ದಾರೆ ಕಣೇರಿ ಮಠದ ಅಪ್ಪಾಜಿ. ಅವು ಪ್ರಾಣಿಗಳು, ಅವು ಅವಕ್ಕೂ ಸಂರಕ್ಷಣೆ ಬೇಕು ಅನ್ನೋ ರೀತಿಯಲ್ಲಿ ತಂದಿಲ್ಲಿ ನಾಯಿಗಳನ್ನು, ಸಾವಿರಾರು ನಾಯಿಗಳನ್ನು ಸಾಕಿದ್ದಾರೆ. ನೋಡಿ ಎಂಥ ಅದ್ಭುತ. ಈಗ ಬೀದಿ ಬೀದಿಗಳಲ್ಲಿ ನಾಯಿಗಳು ತಿರುಗಾಡ್ತಾ ಇರ್ತವೆ, ಕಚ್ಚಾಡ್ತಾ ಇರ್ತವೆ, ಅಂಥವನ್ನು ಹಿಡಿದು ತಂದು ಸಾಕ್ತಾರೆ. ಅದಕ್ಕೆ ಹಾಂ ಭಾಳ ಅದ್ಭುತ ಮಾಡಿದ್ದಾರೆ ನೋಡಿ.